ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇವತ್ತು ಕೂಡ ಈ ದೇಶದಲ್ಲಿ ಅನೇಕ ಬಾರಿ ಇನ್ನ ನಮ್ಮ ಶೋಷಿತರು, ದಲಿತರು, ಹಿಂದುಳಿದವರು ಇನ್ನಷ್ಟು ತುಳಿತಕ್ಕೆ ಒಳಗಾಗ್ತಾ ಇದ್ದಾರೆ. ಆದ್ರೆ ನಾವೆಲ್ಲ ಕೂಡ ನಾವು ನಾಚಿಕೆ ಪಡಬೇಕಂತ ಒಂದು ವ್ಯವಸ್ಥೆ ಇದೆ ಇವತ್ತು. ಆದ್ರೆ ಇವತ್ತು ನಮ್ಮ ಸರ್ಕಾರಗಳು, ಮಾನ್ಯ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಇವತ್ತು ದೇಶದ ನಮ್ಮ ಕಡೆ ನೋಡುವಂತ ಒಂದೊಂದು ವ್ಯವಸ್ಥೆ ಮಾಡಿದ್ದಾರೆ. ಇವತ್ತು ಅವೆಲ್ಲ ಕೂಡ ತಿಳ್ಕೊಬೇಕು. ಇಲ್ಲಿ ದಲಿತರ ನಮ್ಮ ಪ್ರತಿಯೊಬ್ಬ ನಮ್ಮ ದಲಿತ ಯುವಕರಿದ್ದಾರೆ ಇವತ್ತು. ಇವತ್ತು ಸುಮಾರು ನಾಲ್ಕು ಲಕ್ಷ ಕೋಟಿ ಬಜೆಟ್ ಅಲ್ಲಿ ಕೂಡ ಇವತ್ತು ನಮ್ಮ ನಮ್ಮ ಕರ್ನಾಟಕದ ಎಸ್ ಸಿ ಮತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಮೂವತ್ತೆಂಟು ಸಾವಿರ ಕೋಟಿ ಕೊಟ್ಟಿರುವಂತಹದ್ದು ಯಾವ್ದಾದ್ರು ಸರ್ಕಾರ ಇದೆ ಅಂದ್ರೆ ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸಾಹೇಬರ ಸರ್ಕಾರ ಅನ್ನುವಂಥ ವಿಚಾರವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಇವತ್ತು ದಲಿತರಿಗಾಗಿನೇ ಕೊಡ್ತಾ ಇದ್ದಾರೆ. ಆದ್ರೆ ಕೇಂದ್ರ ಸರ್ಕಾರ ನಡೆಸುವಂತವರು ಬಹಳಷ್ಟು ಕಡಿಮೆ ಪ್ರಮಾಣದಲ್ಲಿ ನಮ್ಮ ದಲಿತರಿಗೆ ಮೀಸಲಿಡ್ತಾ ಇದ್ದಾರೆ. ಆದ್ರೆ ಇವತ್ತೆಲ್ಲ ಕೂಡ ಇಷ್ಟು ಹಣ ಬಂದ್ರೆ ಕೂಡ ನಮ್ಮ ಜನ ಇನ್ನೇ ಎದ್ದು ಕೂಡ್ತಾ ಇಲ್ಲ. ಆದ್ರೆ ಇನ್ನಷ್ಟು ನಮ್ಮಲ್ಲಿ ಕಿಚ್ಚು ಬರಬೇಕು. ಇವತ್ತು ಭರತ್ ರೆಡ್ಡಿ ಅವರು ಹೇಳ್ದಂಗೆನೆ ಕೂಡ ಎಲ್ಲರೂ ಫೋಟೋಗೆ ಯಾವ್ದೋ ಒಂದು ಬಂದು ಕಾರ್ಯಕ್ರಮ ಮಾಡ್ಲಿಕ್ಕೆ ನಾವು ಮಾಡ್ಕೊಡ್ದು, ನಾವೆಲ್ಲರೂ ಕೂಡ ಅಚ್ಚುಕಟ್ಟಾಗಿ ಮಾಡೋಣ ಅಂತ ಭರತ್ ರೆಡ್ಡಿ ಅವರು ಬಹಳಷ್ಟು ಆವೇಶಭರಿತವಾಗಿ ಹೇಳ್ತಾರೆ. ಆದ್ರೆ ಒಂದೊಂದಕ್ಕೂ ಒಂದೊಂದು ಅವಕಾಶ ಇರುತ್ತೆ, ನಮ್ಮ ವೈಫಲ್ಯನೂ ಕಾರಣ ಇರುತ್ತೆ. ನಾವು ಬೇರೆಯವರದ್ದು ಮಾಡ ಮಾಡೋದಕ್ಕಿಂತ ನಮ್ಮ ವೈಫಲ್ಯನ ನಾವೇ ಹಾಕೊಳ್ಳೋಣ. ಭರತ್ ರೆಡ್ಡಿ ಅವರೇ, ತಾವೆಲ್ಲರೂ ಹೇಳ್ತಾ ಇದ್ರು ನೆಕ್ಸ್ಟ್ ಟೈಮ್ ನಾವು ಮಾಡೋಣ ಅಂತೇಳಿ. ಜಿಲ್ಲಾಡಳಿತ ಸಮೇತ ನಾವೆಲ್ಲ ಕೂಡ ಈ ಒಂದು ಕಾರ್ಯಕ್ರಮವನ್ನ ಬರೋ ವರ್ಷ ಇನ್ನಷ್ಟು ವಿಜೃಂಭಣೆಯಾಗಿ ಮಾಡೋಣ ಅನ್ನುವಂಥ ವಿಚಾರವನ್ನು ನಾವೆಲ್ಲರೂ ಕೂಡ ಮಾತು ಕೊಡುವಂತ ವಿಚಾರವನ್ನು ನಾವು ಮಾಡ್ತೀವಿ. ಆ ರೀತಿಯಾಗಿ ಇವತ್ತು ನಾವು ಜಯಂತಿಯನ್ನು ಮಾಡೋದ್ರ ಜೊತೆಗೆ ನಮ್ಮ ಅಂಬೇಡ್ಕರ್ ಅವರ ಆದರ್ಶಗಳನ್ನು ಕೂಡ ನಾವು ಇಟ್ಕೊಂಡು ಹೋಗ್ಬೇಕಾಗುತ್ತೆ. ಇವತ್ತು ಪ್ರತಿಯೊಬ್ಬರಿಗೆ ಶೈಕ್ಷಣಿಕವಾಗಿ ಮುಂದೆ ಬರಬೇಕು, ಆರ್ಥಿಕವಾಗಿ ಮುಂದೆ ಬರಬೇಕು ಅನ್ನುವಂಥ ಪರಿಕಲ್ಪನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಟ್ಕೊಂಡಿದ್ದಾರೆ. ಅದನ್ನು ಮುಂದೆ ತಗೊಂಡು ಬರುವಂತದ್ದು ಕೆಲಸ ಇವತ್ತು ಮಾನ್ಯ ನಮ್ಮ ಸಮಾಜದಲ್ಲಿ ಇರುವಂತ ಮುಖಂಡರು ಕೂಡ ಮಾಡಬೇಕು. ನಮ್ಮ ಯುವಕರಿಗೆ ಯಾರಾದ್ರೂ ಅನ್ಯಾಯ ಆದಾಗ ನಾವ್ ಎಲ್ಲೋ ಒಂದ್ ಕಡೆಗೆ ಕಳಿಸ್ಬಿಡ್ತಾ ಇರ್ತೀವಿ, ಇಲ್ಲ ಬಿಡಪ್ಪ ಅದೇನೋ ಅಡ್ಜಸ್ಟ್ ಮಾಡೋಣ ಅಂತೇಳಿ. ನಾವ್ ಯಾರು ಕೂಡ ಯಾರಿಗೂ ಕೂಡ ಭಯಪಡಬೇಕಾಗಿಲ್ಲ. ನಾವೆಲ್ಲ ಕೂಡ ನಿಮ್ ಜೊತೆಗಿರ್ತೀವಿ. ಇಡೀ ಜಿಲ್ಲಾಡಳಿತ ನಿಮ್ ಜೊತೆಗಿರುತ್ತೆ, ಸರ್ಕಾರ ನಿಮ್ ಜೊತೆಗಿರುತ್ತೆ, ಶಾಸಕರು ನಿಮ್ ಜೊತೆಗಿರ್ತೀವಿ, ನಾವೆಲ್ಲ ಕೂಡ ನಿಮ್ ಜೊತೆಗಿರ್ತೀವಿ. ಯಾವುದಕ್ಕೂ ಕೂಡ ಎದುರುಗುವಂತ ಕೆಲಸಕ್ಕೆ ತಾವು ಹೋಗ್ಬಾರ್ದು ಅನ್ನುವಂತ ವಿಚಾರವನ್ನು ತಿಳಿಸಿ ಜೊತೆಗಿರ್ತೀನಿ ಅನ್ನುವಂತ ವಿಚಾರವನ್ನು ತಿಳಿಸ್ತೀನಿ. ಒಳ್ಳೆ ಕಾರ್ಯಕ್ರಮಕ್ಕೆ ನಾವು ಮಾಡೋಣ ಅಂತ ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ನಿಮ್ ಜೊತೆಗೆ ನಾನು ನನ್ನ ತಮ್ಮನಾಗಿ ನಿಮ್ಮನ್ನು ನೋಡ್ಕೊಂಡು ಹೋಗ್ತಾ ಇದ್ದೀನಿ. ಆ ನೀನ್ ಬಿಡಲ್ಲ ಗೊತ್ತು ನನಗೆ, ಆದ್ರೂ ಕೂಡ ನಿಮ್ ಜೊತೆಗೆ ಸದಾ ಯಾವತ್ತೂ ಕೂಡ ನಾವು ಒಬ್ರಿಗೊಬ್ರಿಗೆ ಒಂದು ಒಳ್ಳೆ ಅಭಿಪ್ರಾಯದಿಂದ ಒಳ್ಳೆ ಕೆಲಸ ಮಾಡ್ಕೊಂಡು ಈ Ballari ಯ ಜಿಲ್ಲೆಯನ್ನ ಅಭಿವೃದ್ಧಿ ಮಾಡ್ಕೊಂಡು ಹೋಗಿದ್ದಾನೆ. ಬಹಳಷ್ಟು ಕುಂಠಿತ ಆಗಿದೆ ಅಂತ ಹೇಳಿ ನಮ್ಮ ಬೇರೆ ಬೇರೆ ವಿರೋಧಿಗಳು ಹೇಳ್ತಾ ಇರ್ತಾರೆ. ಯಾವುದು ಕುಂಠಿತ ಆಗಿಲ್ಲ. ನಾವು ಒಂದೊಂದ್ ದಿನಕ್ಕೆ ಒಂದೊಂದ್ ಕೆಲಸ ಮಾಡಿ ತೋರಿಸ್ತೀವಿ. ಈ Ballari ಜಿಲ್ಲೆಯನ್ನ ಅದ್ಭುತವಾಗಿ ತೆಗೆದುಕೊಂಡು ಹೋಗುವಂತ ಒಂದು ಜಿಲ್ಲೆಯನ್ನ ನಾವು ಮಾಡ್ಕೊಂಡು ಹೋಗ್ತೀವಿ. ನಮ್ಮನ್ನು ಜಿಲ್ಲೆಯ ಶಾಸಕರೆಲ್ಲ ಸೇರಿ, ನಮ್ಮ ಸಂಸದರು ಸೇರಿ, ಎಲ್ಲರೂ ಸೇರಿ ನಮ್ಮ ಜಿಲ್ಲೆಯಲ್ಲಿ ನಮಗೆ ಆರೋಗ್ಯ, ಮುಖ್ಯವಾಗಿ ಶಿಕ್ಷಣ, ಆರೋಗ್ಯ, ಇದನ್ನು ಎರಡನ್ನೂ ಕೂಡ ಮಾಡಿಕೊಡುವಂತ ಜವಾಬ್ದಾರಿ ನಮ್ಮ ಮೇಲಿದೆ. ಅವೆರಡನ್ನೂ ಕೂಡ ಮಾಡಿ ನಮ್ಮ ಹೆಣ್ಮಕ್ಳಿಗೆ ಯಾವ ರೀತಿ ಮಾಡಬೇಕು, ನಮ್ಮ ಹಿಂದುಳಿದವರಿಗೆ ಯಾವ ರೀತಿ ಮಾಡ್ಬೇಕು ಅನ್ನುವಂತ ಪರಿಕಲ್ಪನೆ ಇಟ್ಕೊಂಡು ಆಡಳಿತನ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿ ಜಿಲ್ಲಾಡಳಿತ ಕೂಡ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೆ. ಒಳ್ಳೆ ಅಭಿವೃದ್ಧಿಗೆ ಅಂತ ತಾವೆಲ್ಲ ಕೂಡ ಜೊತೆಗೆ ಬರಬೇಕು. ಏನೇ ಸಣ್ಣ ಪುಟ್ಟ ವ್ಯತ್ಯಾಸಗಳು ಇರ್ತವೆ ನಮಗೆ, ಯಾವತ್ತೂ ಕೂಡ ನಮ್ಗೆಲ್ಲ ಕೂಡ ಇದೆ. ಇವು ಅತ್ತೆ ಸೊಸೆ ತರ ಜಿಲ್ಲಾಡಳಿತ ನಮಗೆ ಅಧಿಕಾರಿಗಳಿಗೆ ನಮ್ಗೆ ಇರೋದು ಯಾವತ್ತೂ ಕೂಡ ಸಣ್ಣ ಪುಟ್ಟ ವ್ಯವಸ್ಥೆಗಳು ಇದ್ದೇ ಇರ್ತವೆ. ಅತ್ತೆ ಸೊಸೆಗಳು ಯಾವ ರೀತಿ ಜಗಳ ಆಡ್ತಾರೋ ಆ ರೀತಿ ನಾವು ಜಗಳ ಆಡ್ಕೊಂಡಿರ್ತೀವಿ. ಆದ್ರೆ ಅಭಿವೃದ್ಧಿಯಲ್ಲಿ ಮುಂದೆ ತೆಗೆದುಕೊಂಡು ಹೋಗ್ತೀವಿ ಅನ್ನುವಂಥ ವಿಚಾರ ನಾವು ತಿಳಿಸ್ತೀವಿ. ಎಲ್ಲರೂ ಕೂಡ ಒಟ್ಟಿಗೆ ಮಾಡ್ಕೊಂಡು, ಎಲ್ಲರೂ ಕೂಡ ಒಬ್ರಿಗೊಬ್ಬರು ಅರ್ಥ ಮಾಡ್ಕೊಂಡು ನಮ್ಮ ಜಿಲ್ಲಾನ ಜಿಲ್ಲೆಯನ್ನ ಅಭಿವೃದ್ಧಿ ಮಾಡ್ಕೊಂಡು ಹೋಗೋಣ, ನಗರವನ್ನ ಅಭಿವೃದ್ಧಿ ಮಾಡ್ಕೊಂಡು ಹೋಗೋಣ ಅಂತ ವಿಚಾರವನ್ನು ತಿಳಿಸಿ.
ಮತ್ತೆ ಎಲ್ಲಾ ಸಮಾಜದವರು, ಬ್ಯಾಕ್ವರ್ಡ್ ಸಮಾಜಗಳು ನಮ್ಮ Ballari ಜಿಲ್ಲೆಯಲ್ಲಿ, Ballari ನಗರದಲ್ಲಿ ಇಷ್ಟು ಜ ಸಂಖ್ಯೆಯಲ್ಲಿ ಇದ್ರು ನಾವಿವತ್ತು ಅಂಬೇಡ್ಕರ್ ಜಯಂತಿ ಅಂದ್ರೆ ಇಲ್ಲಿ ಒಂದು ನೂರ ಇನ್ನೂರು ಜನ ಕೂಡ ಸೇರಕ್ಕಾಗಿಲ್ಲ. ಇದೆಲ್ಲ ಇದಕ್ಕೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅಧ್ಯಕ್ಷನಾಗಿ ನಾನು ಇನ್ನು ಅನ್ಫಿಟ್ ಆಗಿದ್ದೀನಿ. ಇಲ್ಲಿ ಯಾರು ಡಿ ಡಿ ಇದ್ದಾರೆ ಅವರು ಅನ್ಫಿಟ್ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇದು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೂಡ ಮರ್ಯಾದೆ ಅಲ್ಲ ಇದು. ಯಾವ್ದೋ ಬೆಳಿಗ್ಗೆ ಹೊತ್ತು ಬ್ಯಾನರ್ಗಳೆಲ್ಲ ನೋಡ್ತಿದ್ದೀನಿ, ಆ ಬ್ಯಾನರ್ ಅಲ್ಲಿ ನೋಡಿದಷ್ಟು ಫೋಟೋಗಳಷ್ಟು ಜನ ಇಲ್ಲಿ ಸೇರ್ಲಿಲ್ಲ. ಶೋಕಿ ಅಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ ಆಚರಣೆ ಮಾಡ್ಬೇಕಂದ್ರೆ ಒಂದು ಶೋಕಿ ಅಲ್ಲ, ಒಂದು ಬದ್ಧತೆಯಿಂದ, ಒಂದು ಭಕ್ತಿಯಿಂದ ನಾವು ಆಚರಣೆ ಮಾಡ್ಬೇಕಾಗುತ್ತೆ. ಎಲ್ಲೋ ಮನೆಯಲ್ಲಿ ಕುಂತು ಎ ಸಿ ರೂಮಲ್ಲೋ ಫ್ಯಾನ್ ಅಲ್ಲಿ ಫ್ಯಾನ್ ಕೆಳಗ್ ಕುಂತು ನಾವೊಂದು ಸ್ಟೇಟಸ್ ಇಟ್ಬಿಟ್ರೆ ಅವರಿಗೆ ಗೌರವ ತಂದಂಗಲ್ಲ. ಅವರ ಹೋರಾಟ ಯಾವ ರೀತಿಯಲ್ಲಿ ಮಾಡಿದ್ದಾರೆ. ನಾಗರಾಜಣ್ಣವ್ರೊಂದು ಮಾತು ಹೇಳ್ತಿದ್ರು, ಇವತ್ತು ಬಿಸಿಲಿದೆ ಬರಕ್ಕಾಗಿಲ್ಲ ಅಂತೇಳಿ. ಆ ಮಹಾನ್ ಭಾವರು ತಮ್ಮ ಜೀವನನೇ ನಮಗೋಸ್ಕರ ಪಣವನ್ನು ಇಟ್ಟು ನಮಗೆ ಸಂವಿಧಾನವನ್ನು ಬರ್ಕೊಟ್ಟಾಗ ನಾವು ಒಂದ್ ದಿವಸ ಒಂದು ಬಿಸಿಲಲ್ಲಿ ಅವ್ರಿಗೋಸ್ಕರ ಕಾಯಕ್ಕಾಗಿಲ್ಲ ಅಂತಂದ್ರೆ ನಮ್ಮ ಜೀವನ ನಾಚಿಕೆ ಆಗ್ಬೇಕಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ದಯಮಾಡಿ ನೋವಿಂದ ಹೇಳ್ತಿದ್ದೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಯಾಗಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈ ಕಾರ್ಯಕ್ರಮಗಳು ಈ ತರ ಮಾಡೋದಲ್ಲ. ನಾಳೆ ಬೆಳಿಗ್ಗೆ ಮುಂದಿನ ವರ್ಷ ನಾನು ಇನ್ನೊಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಸೋಷಿಯಲ್ ವೆಲ್ಫೇರ್ ಡಿ ಡಿ ಅವರಿಗೆ ಮತ್ತೆ ಬೇರೆ ನಾಯಕರಿಗೆ, ಬರುವಂತ ಮುಂಬರುವಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನೇ ಕಾರ್ಯಕ್ರಮಗಳಿದ್ದು ನಾನು ಸ್ವಂತ ನಾನೇ ಮುಂದೆ ನಿಂತು ಮಾಡ್ತೀನಿ ಹೊರತು ಯಾರಿಗೂ ಜವಾಬ್ದಾರಿ ಕೊಡಲ್ಲ, ಅವ್ರಿಗೆ ಅಗೌರವ ತರ ನಾನು ಮಾಡಲ್ಲ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇಷ್ಟೆಲ್ಲ ಸಂಘಗಳು ಕಟ್ಕೊಂಡಿದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಜಾಗೃತಿ ವೇದಿಕೆ, ಡಿ ಎಸ್ ಎಸ್, ಇನ್ನೊಂದು ಇನ್ನೊಂದು ಅಂತೇಳಿ ಇಷ್ಟೆಲ್ಲ ಸಂಘಗಳು ಇವತ್ತು ಯಾರು ಕಾಣ್ತಾ ಇಲ್ಲ ನನ್ನ ಮುಂದೆ. ಇವತ್ತು ಎಲ್ಲಿಗೆ ಹೋಗಿದಾರೋ ಗೊತ್ತಿಲ್ಲ. ಯಾಕೆ ಅವ್ರ ಹೆಸರು ಹೇಳ್ಕೊಂಡು ಇವತ್ತು ನಾವೆಲ್ಲ ಬದುಕ್ತಿರೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಏನು ಬರೇ ದಲಿತರಿಗೊಂದೇ ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿದವ್ರಿಗೆ ಸೇರಿದವರು ಅಂತಂತ ಅಂತವ್ರಲ್ಲ. ಎಲ್ಲ ಇಡೀ ಭಾರತ ದೇಶದಲ್ಲಿ ಇವತ್ತು ಯಾರೇ ಬದುಕ್ತಿದ್ರು ಬಾಬಾ ಸಾಹೇಬ್ ಅವರು ಬಂದಂತ ಆ ಸಂವಿಧಾನದ ಆಶೀರ್ವಾದದಿಂದ ನಾವು ಬದುಕ್ತಿದ್ದೀವಿ ಹೊರತು ಬೇರೆ ಇದರಿಂದ ಅಲ್ಲ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಸಂವಿಧಾನದಲ್ಲಿ ಎಷ್ಟು ಆರ್ಟಿಕಲ್ಸ್ ಬರುತ್ತೆ ತಮ್ಗೆಲ್ಲ ಗೊತ್ತಿದೆನಾ? ಫೋರ್ ಹಂಡ್ರೆಡ್ ಎಷ್ಟು ಬರುತ್ತೆ ಮೇಡಮ್? ಫೋರ್ ಫಾರ್ಟಿ ಫೈವ್ Four forty eight. ಅದರಲ್ಲಿ ರಿಸರ್ವೇಶನ್ಗೆ ಅವರು ಬಹಳ ಕಮ್ಮಿ ಒತ್ತನ್ನು ಕೊಟ್ಟು ಬೇರೆ ಬೇರೆ ಜಾತಿಗಳಿಗೆ, ಬೇರೆ ಜ-, ಜನ-, ಜನತೆಗೆ ಎಷ್ಟು ಅನುಕೂಲತೆ ಮಾಡ್ಬೇಕು, ಎಷ್ಟೆಲ್ಲ ಮಾ-, ಅನುಕೂಲತೆ ಮಾಡಿಕೊಟ್ಟಿದ್ದಾರೆ. ಮೊನ್ನೆ ಮ-, ಎಲ್ಲ ಕರೆದಾಗ ರ್ಯಾಲಿಗೆ ನಮ್ಮ ಸಂಘದವ್ರಿಗೆಲ್ಲ ಹೇಳ್ತೀವಂತ ಲೀಡರ್ಗಳು ಹೇಳ್ತಿದ್ರು. ನಾನು ಮಾನ್ಯಣ್ಣವ್ರಿಗೆ, ನಾಗರಾಜಣ್ಣವ್ರಿಗೆ ಹೇಳಿದೆ, ಬೆಳಿಗ್ಗೆ ರ್ಯಾಲಿಗೆ ಪರಿಶಿಷ್ಟ ಜಾತಿಯವರು, ಪರಿಶಿಷ್ಟ ಪಂಗಡದವರಲ್ಲ, ಎಲ್ಲಾ ಜಾತಿದವರು ಸೇರಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡ್ಬೇಕಂತ ಹೇಳಿ ಇವತ್ತು ಬೆಳಿಗ್ಗೆ ಅದೇ ರೀತಿಯಲ್ಲಿ ಮಾಡ್ಕೊಂಡ್ವಿ. ಆದ್ರೆ ಇವತ್ತೇನು ಈ ಕಾರ್ಯಕ್ರಮವನ್ನು ನಾವು ಮಾಡಕ್ಕಾಗಿಲ್ಲ. ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ವಿ. ಈ ತರ Ballari ಜಿಲ್ಲೆಯಲ್ಲಿ, Ballari ನಗರದಲ್ಲಿ ಇನ್ನೊಂದು ಸರಿ ಆಗ್ಬಾರ್ದು ಅಂತೇಳಿ ತಮ್ಮನ್ನೆಲ್ಲ ಕೇಳ್ಕೊಂತಿದ್ದೀನಿ ನಾನು, ದಯಮಾಡಿ. ಯಾಕಂತಂದ್ರೆ ಒಂದ್ ಮಹಾನ್ ವ್ಯಕ್ತಿ ಅವರ ಜೀವನ ಎಲ್ಲ ದಾರವನ್ನು ಹಾಕಿ ಈ ಭಾರತ ದೇಶವನ್ನು ಕಟ್ಟೋಕ್ಕೋಸ್ಕರ ಎಷ್ಟು ಕಷ್ಟ ಬಿದ್ದಿದ್ರು ಅಂತ ಗೊತ್ತು, ತಮ್ಗೆಲ್ಲ ಗೊತ್ತಿದೆ. ಇವತ್ತು ಅವ್ರ ಹೆಸರ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನ ಬರ್ಕೊಟ್ಟು ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೋಸ್ಕರ ನಾವು ಎಂ ಎಲ್ ಎ ಆಗಿರ್ಬೋದು, ಎಂ ಪಿ ಆಗಿರ್ಬೋದು, I A S ಆಗಿರ್ಬೋದು, I P S ಆಗಿರ್ಬೋದು, ಈ ಸ್ಥಾನದಲ್ಲಿ ಕುಂತಿದೀವಿ. ಅಂತ ಅಂತ ವ್ಯಕ್ತಿ, ಮಹಾನ್ ವ್ಯಕ್ತಿಯನ್ನ ಗೌರವ ಕೊಡಕ್ಕಾಗಿಲ್ಲ ಅಂದ್ರೆ ಈ ಸ್ಥಾನಗಳೆಲ್ಲ ವ್ಯರ್ಥ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ತಾವು ಕೂಡ ಈ ಸ್ಥಾನ ಹೇಳಕ್ ಇಚ್ಛೆ ಪಡ್ತೀನಿ. ಇವತ್ತಿಂದ ಯಾರೇ ಯುವಕರು ನಾವು ಬೆಳಿಬೇಕು, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳು ಅಂತ ಬಂದ್ರೆ ಅವ್ರನ್ನೆಲ್ಲ ಬೆಳೆಸೋ ಜವಾಬ್ದಾರಿ ಭರತ್ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ರಾಜಕೀಯದಲ್ಲಿ ನಾನು ರಾಜಕೀಯ ಮಾಡ್ತೀನಿ, ಶತ್ರುಗಳನ್ನ ಎಲ್ಲಿವರೆಗೂ ಬೇಕಂದ್ರು ನಾನು ಎದೆ ಕೊಟ್ಟು ಹೋರಾಟ ಮಾಡ್ತೀನಿ. ಆದ್ರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಏನು ಅವರ ಪಾಲಿಸಿಗಳನ್ನ ನಂಬಿ ಯಾರು ಮುಂದಕ್ಕೆ ಬರ್ತಾರೋ ಅಂತವ್ರನ್ನ ಬೆಳೆಸೋಕೆ ನಾನು ಯಾವತ್ತೂ ಸಿದ್ಧವಾಗಿರ್ತೀನಿ ಅಂತ ಹೇಳ್ತಾ ನಾನು ಎರಡು ಮಾತನ್ನ ನಮ್ಮ ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.